ವಕ್ಫ್ ಮಂಡಳಿಯ ಭೂ ಕಬಳಿಕೆ ಖಂಡಿಸಿ ಬಿಜೆಪಿ ಜಿಲ್ಲಾ ಘಟಕದಿಂದ ಪ್ರತಿಭಟನೆ. ಹಾವೇರಿಯ ಸಿದ್ದಪ್ಪ ಸರ್ಕಲ್ನಲ್ಲಿ ಪ್ರತಿಭಟನೆ ನಡೀತಾ ಇದೆ. ಕಾಂಗ್ರೆಸ್ ಸರ್ಕಾರ ವಕ್ಫ್ ಹೆಸರಿನಲ್ಲಿ ರೈತರಿಗೆ ಅನ್ಯಾಯ ಮಾಡ್ತಿದೆ, ನೇರವಾಗಿ ಇದಕ್ಕೆ ಜಮೀರ್ ಅಹಮದ್ ಕಾರಣ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರವನ್ನ ಕೂಗಿ ಬಿಜೆಪಿ ನಾಯಕರು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರ ರೈತರ ಜಮೀನು, ಮಠದ ಆಸ್ತಿಗಳ ಮೇಲೆ ಕಣ್ಣಿಟ್ಟಿದೆ. ಸಚಿವ ಜಮೀರ್ ಅಹಮದ್ ಹಿಂದೂಗಳನ್ನ ವಿರೋಧ ಮಾಡ್ತಿದ್ದಾರೆ. ಹಿಂದೂ ಭೂಮಿ ಕಬಳಿಸುತ್ತಿರುವ ಜಮೀರನ್ನು ಗಡಿಪಾರು ಮಾಡಬೇಕೆಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಸಚಿವ ಜಮೀರ್ ಅಹಮದ್ ತಕ್ಷಣ ತಮ್ಮ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕಂತ ಒತ್ತಾಯ ಮಾಡಿದರು. ಕಾಂಗ್ರೆಸ್ ಸರ್ಕಾರ ಅಣುಕು ಮಾತಿನಿಂದ ಜನರಿಗೆ ಮೋಸ ಮಾಡಿ ಅಧಿಕಾರಕ್ಕೆ ಬಂದಿದೆ. ರೈತರ ಜಮೀನು ಸೇರಿದಂತೆ ಮುಜರಾಯಿ ದೇವಸ್ಥಾನದ ಜಾಗಗಳನ್ನ ಕಬಳಿಸಲು ಮುಂದಾಗಿದೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಏನಾದರೂ ಜನರ ಮೇಲೆ ಪ್ರೀತಿ ಇದ್ರೆ ರಾಜೀನಾಮೆ ಕೊಡಿ ಎಂದು ಬಿಜೆಪಿ ಮುಖಂಡರು ಪ್ರತಿಭಟನೆ ಮೂಲಕ ಕಿಡಿಕಾರಿದರು. ಪ್ರತಿಭಟನೆಯಲ್ಲಿ ಮಾಜಿ ಸಚಿವ ಬಿಸಿ ಪಾಟೀಲ್, ಮಾಜಿ ಶಾಸಕರು ಸೇರಿದಂತೆ ಬಿಜೆಪಿ ಅನೇಕ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು. NKS TV4 Haveri.
ಕುಂದಿಸ್ಬಿಡು ದಯವಿಟ್ಟು. ಕಿರಣ, ಆ ಸೈಡ್ ಎಲ್ಲಿ ನಿಂತ್ಕೊಳ್ಳಿ ಅದಕ್ಕೆ ಒಟ್ಟರು ಕುಂತ ವ್ಯವಸ್ಥೆ ಮಾಡಿ ದಯವಿಟ್ಟು. ದಯವಿಟ್ಟು ದಯವಿಟ್ಟು ಕೂತ್ಕೊಳ್ಬೇಕು. ದಯವಿಟ್ಟು ಕೂತ್ಕೊಳ್ಳೋ ಕಿರಣ. ಕುಂದರ್ಸ ಒಟ್ರು, ಕುಂದರ್ಸರು, ಕುಂದರ್ಸ ಒಟ್ರು.
ತೊಲಗಲಿ, ತೊಲಗಲಿ, ತೊಲಗಲಿ. ಮುಸ್ಲಿಮರನ್ನ ಓಲೈಸುತ್ತಿರುವ ದುಷ್ಟ ಕಾಂಗ್ರೆಸ್ಸಿಗೆ, ರೈತರ ಭೂಮಿಯನ್ನ ಕಬಳಿಸುತ್ತಿರುವ ವಕ್ಫ್ ಬೋರ್ಡ್ಗೆ, ರೈತರ ಭೂಮಿಯನ್ನ ಕಬಳಿಸುತ್ತಿರುವ ಕಾಂಗ್ರೆಸ್ಸಿಗರಿಗೆ ಭಾರತ್ ಮಾತಾ ಕಿ. ಕಾಂಗ್ರೆಸ್ ಹಟಾವೋ, ಕಾಂಗ್ರೆಸ್ ಹಟಾವೋ. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಭೂಮಿ. ಕಾಂಗ್ರೆಸ್ ಹಟಾವೋ, ಕಿಸಾನ್ ಬಚಾವೋ. ಭಾರತ್ ಮಾತಾ ಕಿ ಜೈ. ಜವಾನ್ ಜೈ ಜವಾನ್. ಕಾಂಗ್ರೆಸ್ ಹಟಾವೋ, ಕಿಸಾನ್ ಬಚಾವೋ. ಕಾಂಗ್ರೆಸ್ ಹಟಾವೋ. ಕಾಂಗ್ರೆಸ್ಸಿಗೆ, ದುಷ್ಟ ಕಾಂಗ್ರೆಸ್ಸಿಗರಿಗೆ, ತುಷ್ಟೀಕರಣವನ್ನು ಮಾಡುವ ಭ್ರಷ್ಟ ಕಾಂಗ್ರೆಸ್ಸಿಗೆ, ಮುಸ್ಲಿಮರನ್ನ ಓಲೈಸುವ ಕಾಂಗ್ರೆಸ್ಸಿಗರಿಗೆ ಭಾರತ್ ಮಾತಾ ಕಿ. ನಾನ ನನ್ ಮುಂದೆ ಬಂದು ಕೂರ್ತೀರ, ಮುಂದೆ ಬಾರ್ಬೆ ಒಟ್ಟಲ್ಲಿ. ಹಾ, ಕುಂದ್ರಬೇಕು. ಭಾರತ್ ಮಾತಾ ಕಿ ಜೈ. ಜವಾನ್ ಜೈ ಜವಾನ್. ತುಷ್ಟೀಕರಣ ಮಾಡುವ ಕಾಂಗ್ರೆಸ್ಸಿಗರಿಗೆ, ಮುಸ್ಲಿಮರನ್ನು ಓಲೈಸುವ ಕಾಂಗ್ರೆಸ್ಸಿಗರಿಗೆ ಭಾರತ್ ಮಾತಾ ಕಿ.
ಈಗಾಗಲೇ ರೈತರ ಜಮೀನಿನಲ್ಲಿ, ಮಠಗಳ ಹೆಸರಿನಲ್ಲಿರ್ತಕ್ಕಂಥ ಭೂಮಿಯಲ್ಲಿ ಮತ್ತು ಅನೇಕ ಮುಸ್ಲಿಂ ಕುಟುಂಬಗಳು ವಾಸಿಸ್ತಕ್ಕಂಥ ಮನೆ ಮಠ, ಅವರು ಜಮೀನು ಮಾಡ್ತಕ್ಕಂಥ ಜಮೀನುಗಳಲ್ಲಿ ಕೂಡ ಅದೇ ಜಮೀನಿನ ಮುಖಾಂತರ ಅವರ ಬದುಕ ಕುಟುಂಬಗಳ ಹೆಸರಿನಲ್ಲಿರ್ತಕ್ಕಂಥ ಆಸ್ತಿಗಳಲ್ಲಿ ಕೂಡ ವಕ್ಫ್ ಅಂತ ಹೆಸರನ್ನು ಕುಂದಿರಿಸಿ ಇಡೀ ಶಾಲೆ, ಮಠ ಮಾನ್ಯಗಳು, ದೇವಸ್ಥಾನಗಳು ಸಾವಿರಾರು
ರಾಜ್ಯದಲ್ಲಿ ಮುಸ್ಲಿಂ ಮತವನ್ನು ಪಡೆಯುವಂತ ಇವತ್ತು ಏನು ಸಿದ್ದರಾಮಯ್ಯನ ಹುನ್ನಾರ ಇದೆ, ಇನ್ನು ಮುಂದಿನ ದಿನಗಳಲ್ಲಿ ನಡೆಯೋದಿಲ್ಲ ಅನ್ನುವಂಥ ಮಾತುಗಳನ್ನು ಹೇಳ್ತಾ, ಇವತ್ತು ಏನು 30% ಇದ್ದಂತ ವಕ್ಫ್ ಆಸ್ತಿ ಟೋಕನ್ ಕೊಡೋದ್ರ ಮುಖಾಂತರ ಇವತ್ತು ಭ್ರಷ್ಟಾಚಾರದಲ್ಲಿ ತೊಡಗಿದಿರಿ. ನಿಮ್ಮ ಸರ್ಕಾರವನ್ನ ಕಿತ್ತೊಗೆಯುವಲ್ಲಿ ಭಾರತೀಯ ಜನತಾ ಪಕ್ಷ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನ ಮಾಡ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ನಿಮ್ಮ ಸರ್ಕಾರಕ್ಕೆ
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನಮ್ಮ ನಿಮ್ಮೆಲ್ಲರ ಹಿರಿಯರು, ರಾಜ್ಯ ಪ್ರಕೋಷ್ಠದ ಸಹ ಸಂಚಾಲಕರು ಅಂತ ಭೋಜರಾಜ್ ಖರೀದಿಯವರು ತಮ್ಮನ್ನು ಉದ್ದೇಶಿಸಿ.